ನಾವು ಯಾರ ಜೊತೆಲಾದ್ರೂ ಜಗಳ ಮಾಡಿದಾಗ, ಯಾರಿಗಾದ್ರೂ ನಾವೇ ಬೈದಾಗ, ಅಥವಾ ಏನೋ ಹೀನಾಯವಾದ ಸಂದರ್ಭದಲ್ಲಿ ನಾವೇ ಹೇಗೇಗೋ ಆಡ್ಬಿಟ್ಟಾಗ ತುಂಬ ಬೇಜಾರಾಗತ್ತೆ, ಮನಸ್ಸಿಗೆ ಕಸಿವಿಸಿ ಆಗತ್ತೆ, ಕೂತ್ರು ನಿಂತರೂ ಸಮಾಧಾನನೇ ಇರಲ್ಲ, ಏನು ಬೇಡಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಒಂದೆರಡು ದಿನ ಅದೇ ಥರ ಮನಸ್ಸಲ್ಲಿ ಡೀಪ್ ಡಿಸ್ಟರ್ಬೆನ್ಸ್ ರಿಜಿಸ್ಟರ್ ಆಗಿರುತ್ತೆ. ಬಟ್ ನಾವೇನು ಮಾಡ್ತೀವಿ, ಇರ್ಲಿ ಬಿಡು ಇರ್ಲಿ ಬಿಡು ಅಂತ ಅದನ್ನು ಮರೆಯೋಕೆ ಪ್ರಯತ್ನ ಮಾಡ್ತೀವಿ, ಮೊಬೈಲ್ ನೋಡೋಕೆ ಶುರು ಮಾಡ್ಬಿಡ್ತೀವಿ, TV ನೋಡ್ತೀವಿ, ಬಾ ಬಾ ಇರಲಿ ಮೂಡ್ ಚೇಂಜ್ ಆಗಲಿ ಅಂತ ಅಲ್ಲಿ ಇಲ್ಲಿ ಹೋಗ್ತೀವಿ, ಶಾಪಿಂಗ್ ಗಿಪ್ಪಿಂಗ್ ಮಾಡ್ತೀವಿ. ಎಸ್ ಓಕೆ, ಬಟ್ ನಿಮಗೆ ಗೊತ್ತಾ, ಇದು ಖಂಡಿತ ನಿಮಗೆ ಮೈಂಡಲ್ಲಿ ಡಿಸ್ಟರ್ಬ್ ಆಗ್ತಾ ಇದೆ ಅಂದರೆ ನಿಮ್ಮ ಎನರ್ಜಿ ಬಾಡಿಯಲ್ಲೂ ಅದು ಡಿಸ್ಟರ್ಬೆನ್ಸ್ ಆಗಿರುತ್ತೆ. ಆ್ಯಂಡ್ ಎಷ್ಟೋ ವರ್ಷಗಳಾದರೂ ಅದನ್ನು ಲಾಂಗ್ ಟರ್ಮ್ ಮೆಮರಿಯಲ್ಲಿ ನೀವು ಲಾಕ್ ಮಾಡ್ಕೊಂಡು ಇಟ್ಕೊಳ್ತೀರಾ ಅಂದರೆ ಅದು ಈಗಲೂ ನಿಮ್ಮ ಎನರ್ಜಿಯನ್ನು ಸಕ್ ಮಾಡ್ತಾ ಇದೆ ಅಂತಲೇ ಅರ್ಥ. ಆದ್ದರಿಂದ ಮೈಂಡ್ ಡಿವಿಯೇಟ್ ಮಾಡೋದು ಅಷ್ಟೇ ಅಲ್ಲ, ಅದಕ್ಕಿಂತ ಮುಖ್ಯವಾದ ಜವಾಬ್ದಾರಿ ಅವತ್ತು ರಾತ್ರಿನೋ ಅಥವಾ ಮುಂದಿನ ದಿನ ಬೆಳಗ್ಗೆನೋ ಆ ವ್ಯಕ್ತಿಯನ್ನು ಮಾನಸಿಕವಾಗಿ ಕ್ಷಮಿಸಿ. ಅವರೇ ಕೆಟ್ಟವ್ರು ಇರ್ಬೋದು, ತಪ್ಪು ಅವ್ರದ್ದೇ ಇರ್ಬೋದು, ಬಟ್ ಎನರ್ಜಿ ಲೆವೆಲಲ್ಲಿ ನಿಮಗೆ ಅವ್ರ ನೆಗೆಟಿವಿಟಿ ಬೇಡ ಅಲ್ವಾ? ಆ್ಯಂಡ್ ಆ ಥಾಟ್ಸನ್ನೆಲ್ಲ ಡ್ರಾಪ್ ಮಾಡಿ. ಅವ್ರು ಏನೋ ಹೀನಾಯವಾಗಿ ನಿಮ್ಮ ಬಗ್ಗೆ ಎಲ್ಲ ಹೇಳಿರ್ತಾರೆ, ಅದನ್ನೆಲ್ಲ ರಿಲೀಸ್ ಮಾಡಿ. ನೀವೇನೋ ಹೆಚ್ಚು ಕಮ್ಮಿ ಮಾತಾಡ್ಬಿಟ್ಟಿರ್ತೀರ ಆ ಟೆನ್ಷನಲ್ಲಿ, ಕೋಪದಲ್ಲಿ, ನಿಮ್ಮನ್ನು ನೀವೇ ಕ್ಷಮಿಸ್ಕೊಂಡು ಆ ಗಿಲ್ಟ್ ಆಗಿರಲಿ, ಆ ಕೋಪ ಆಗಿರಲಿ, ಬೇಜಾರಾಗಿರಲಿ ರಿಲೀಸ್ ಮಾಡಿ. ಒಟ್ಟಿನಲ್ಲಿ ಆ ಸಂಗತಿಯನ್ನು ಆಧ್ಯಾತ್ಮಿಕವಾಗಿ ಗೆಲ್ಲಿ. ಆಗ ನಿಮ್ಮ ಮನಸ್ಸಿಗೆ ಏನು ಸಮಾಧಾನ ಬರುತ್ತೆ, that will help you to heal in real.